ಗೌಡನಭಾವಿ ಮಠದಲ್ಲಿ ಶ್ರೀ ಶರಣಬಸವೇಶ್ವರ ಪುರಾಣದಲ್ಲಿ ತೊಟ್ಟಿಲು ಕಾರ್ಯಕ್ರಮ ನಡೆಯಿತು. ಮಸ್ಕಿ ತಾಲೂಕಿನ ಗೌಡನಬಾವಿ ಗ್ರಾಮದ ಪರಮಪೂಜ್ಯ ಪರಮತಪಸ್ವಿ ಮೌನಯೋಗಿ ಉಟಕನೂರು ಶ್ರೀ ಬಸವಲಿಂಗ ಶಿವಯೋಗಿಗಳು ಸ್ಥಾಪಿಸಿದ ಶ್ರೀ ಕಟ್ಟೆ ಬಸವಲಿಂಗೇಶ್ವರ 31ನೇ ಜಾತ್ರಾ ಹಾಗೂ ಪಲ್ಲಕ್ಕಿ ಮಹೋತ್ಸವ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ನಾಗಪ್ಪ ತಾತನವರ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಮಹಾದಾಸೋಹಿ ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣದಲ್ಲಿ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಸಂಸ್ಥಾನ ಹಿರೇಮಠ ರೌಡಕುಂದ, ಗಾಂಗೇಪಿತ ಸ್ವಾಮಿಗಳು ಶ್ರದ್ಧಾನಂದ ಮಠ ಬೂದಿಹಾಳ ಇವರುಗಳು ಆಶೀರ್ವಚನ ನೀಡಿದರು. ಪುರಾಣ ವಾಚಕರಾದ ಪಂಡಿತ್ ಪುಟ್ಟರಾಜ ಗವಾಯಿಗಳ ಶಿಷ್ಯರಾದ ವೇದಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಸಾಕಿನ್ ಗಿಣಿವಾರ, ಸಂಗೀತ ವೀರಭದ್ರಯ್ಯ ಸ್ವಾಮಿ ಗವಾಯಿಗಳು ಸಾಕಿನ್ ಕಟ್ಟೆಂಗಾವ, ತಬಲವಾದಕರಾದ ವೇದಮೂರ್ತಿ RP Mallinatha ಸ್ವಾಮಿ ಸಾಕಿನ್ ಜಾನಕಲ್ ಇವರು ಸುಸ್ರಾವ ಸಂಗೀತದೊಂದಿಗೆ ಸಾಗಿ ಬರೋದು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಲಿಂಗೈಕ್ಯ ನಾಗಪ್ಪ ತಾತನವರ ಶಿಷ್ಯರಾದ ಅಂಬರೀಶ್ ತಾತನವರು ಹಾಗೂ ಗೌಡನಬಾವಿ ಕ್ಯಾಂಪ್ ಸುತ್ತಮುತ್ತಲಿನ ಭಕ್ತರು ತೊಟ್ಟಿಲು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Mahantesh Diddigi, NKS TV4, Manvi.
ಏನು ಮಾರ್ಕೆಟ್ನಲ್ಲಿ ಸಿಗುತ್ತದೆ, ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲಿ ಸಿಗುತ್ತದೆ? ಗುರು ಪರಂಪರೆಯಲ್ಲಿ ಮಾತ್ರ ಸಂಸ್ಕಾರ ಸಿಗುತ್ತದೆ. ಅಂತ ಗುರು ಪರಂಪರೆಗಳು ತಾವೆಲ್ಲ ಬಂದು ಕೂತೀರಲ್ಲ, ನಿಮ್ಮಂತ ಧನ್ಯವಂತರು ಈ ಜಗತ್ತಿನಾಗ ಯಾರಿಲ್ಲ. ಅದಕ್ಕೆ ಈ ಗ್ರಾಮಕ್ಕೆ ಏನಿಟ್ಟಿದ್ದಾರೆ ಹೆಸರು ಅಂತ ಕೇಳಿದ್ರೆ ಗೌಡನ ಬಾವಿ. ಆ ಬಾವಿ ಒಳಗೆ ಏನದ? ಬರೀ ನೀರಂತಿಲ್ಲ, ಆ ಬಾವಿ ಒಳಗೆ ಜಲ ಅಂತಿಲ್ಲ, ಬಾವಿ ಒಳಗೆ ಭಕ್ತರಂತಿಲ್ಲ, ಬಾವಿ ಒಳಗೆ ಭಕ್ತಿ ಅನ್ನುವಂಥ ಭಕ್ತರ ಜಲ ತುಂಬಿ ತುಳುಕಾಡಕತ್ತದಲ್ಲ. ಅಂತ ಪುಣ್ಯಾತ್ಮ ನೀವೆಲ್ಲ ಈ ಕಾರ್ಯಕ್ರಮ ಭಾಗವಹಿಸಿದೆ. ಈಗಿನ ಸಮಯದಲ್ಲಿ, ಈಗಿನ ಯುಗದಲ್ಲಿ ಮಾಧ್ಯಮದ ಜೊತೆ ಬೆನ್ನ ಹತ್ತಿ ಮನಸ್ಸನ್ನ ಹೊಲಸು ಮಾಡಿಕೊಂಡು ಮಾಧ್ಯಮವನ್ನು ಬೆನ್ನ ಹತ್ತಿದವರು ಎಷ್ಟೋ ಜನ ಇದ್ರೆ ಅಂತಿರ್ತಾರೆ ನೋಡ್ರಿ, ಏನ್ರಿ ಈಗಿನ ಕಾಲದಾಗ ಯಾರು ಪುರಾಣ ಕೇಳ್ತಾರ, ಯಾರು ಪ್ರವಚನ ಕೇಳ್ತಾರ, ಇಲ್ಲಿ ಇಲ್ಲ ಅಂದ್ರೆ ಅದನ್ನ ಸುಳ್ಳು ಮಾಡಿ ತೋರಿಸಿದವರು ನಮ್ಮ ಈ ಗ್ರಾಮದವರು. ನಿಮ್ಮೊಂದು ಮಾತು ಹೇಳ್ತೀನಿ, ಒಂದು ಯಾವುದೋ ಒಂದು ದೊಡ್ಡ ದೊಡ್ಡ ಜಾತ್ರೆಗೆ ಹೋಗಿರ್ತೀರಿ, ಮಸ್ಕಿ ಜಾತ್ರೆಗೆ ಅಂತ ಹೋಗಿರ್ತೀರಿ ಅಥವಾ ಅಪ್ಪೋರ್ ಜಾತ್ರೆಗೆ ಹೋಗಿರ್ತೀರಿ. ಹೋಗಬೇಕಾದ್ರೆ ಸಣ್ಣ ಮಕ್ಕಳನ್ನ ಬಿಟ್ಟು ಹೋಗ್ತೀರಿ. ಯಾಕಂದ್ರೆ ಆ ಜಾತ್ರೆಯಲ್ಲಿ ಮಕ್ಕಳಿಗೆ ಏನಾದ್ರೂ ಕಷ್ಟ ಆದಿತ್ತು ಅಥವಾ ಮಕ್ಕಳು ಏನಾದ್ರೂ ನಮ್ಮನ್ನು ಬಿಟ್ಟು ಇಲ್ಲಿ ಹೋದವು ಅಂತ ತಿಳ್ಕೊಂಡು ಮಕ್ಕಳನ್ನ ಬಿಟ್ಟು ನೀವು ಎಲ್ಲಿ ಹೋಗ್ತೀರಿ? ಜಾತ್ರೆಗೆ ಹೋಗ್ತೀರಿ. ಜಾತ್ರೆಯಿಂದ ಬರುವಾಗ ಮಕ್ಕಳಿಗೆ ನಾವು ಏನಾದ್ರೂ ಆಟೋನಿಗೆ ಸಾಮಾನು ನಾವು ಏನಾದ್ರೂ ತಂದು ಕೊಳ್ಳಿಲ್ಲ ಅಂದ್ರೆ.